ಇನ್ನು ಹಿಂಗಾರು ಮಳೆಯಾಗ ಲಕ್ಷಣ ಇದೆ ವಿಷವಾ ವಿಷವಾಯು ಬೀಸಿ ಗಾಳಿ ಬೀಸಿ ಅದು ಜನಗಳ ಮೇಲೆ ಆರೋಗ್ಯದ ಮೇಲೆ ಪ್ರಾಣದ ಮೇಲೆ ತೊಂದರೆ ಆಗೋ ಲಕ್ಷಣ ಇದೆ ಆಮೇಲೆ ಆಕಸ್ಮಿಕ ಮೃತ್ಯುಗಳು ಹೆಚ್ಚಾಗ್ತವೆ ಭೂಮಿಯಿಂದ ಜಂತುಗಳು ಜಂತುಗಳು ಹೊರಗೆ ಬಂತು ಅವು ಕುಲಕ್ಕೆ ಅಪಾಯ ನಾಶ ಆಗ್ತವೆ ಹಿಂದೆ ಒಂದ್ಸತಿ ಹೇಳಿದ್ ನಾನು ಕಾಡಿಂದ ಪ್ರಾಣಿಗಳು ನುಗ್ತವೆ ಊರಿಗೆ ನುಗ್ತವೆ ಅಂತ ಈ ಮತ್ತೆ ಅದು ಎಲ್ಲ ಕಡೆಗಳು ಜಾಸ್ತಿ ಆಗ್ತಾ ಇದೆ ಯುದ್ಧ ಭೀತಿ ಇದೆ ಜನರಲ್ಲಿ ಶಾಂತಿ ಸಲ ಇಲ್ಲ ಆರೋಗ್ಯ ದಿನ ದಿನ ಕೆಡ್ತಾ ಇದೆ ದೊಡ್ಡ ದೊಡ್ಡ ನಗರಗಳಿಗೆ ಆಪತ್ತಿದೆ ಮತ್ತೆ ಭೂಮಿ ಬ್ರಿಕ್ಸ್ ಆಗ್ತಕ್ಕಂಥದ್ದು ಹರತ್ ಪಿಕ್ ಆಗ್ತಕ್ಕಂಥದ್ದು ಮತ್ತೆ ಭೂಮಿ ಸಡಿಲಾಗಿ ಜನಗಳು ಸಾವು ನೋವು ಬರುವಂತದ್ದು ಆಕಾಶ ತತ್ವದಿಂದ ತೊಂದರೆ ಆಗ ಲಕ್ಷಣ ಇದೆ ನಾನು ನಿಮ್ಗೆ ಹೇಳಿದ್ದೆ ಇಲ್ಲಿ ಅಭಿಮನ್ಯುವಿನ ಬೆಳ್ಳ ದಾರವನ್ನ ಕರ್ಣನ ಕೈಯಿಂದ ಮೋಸದಲ್ಲಿ ಕಟ್ ಮಾಡಿಸ್ತಾರೆ ಇಲ್ಲಿ ಹೇಳಿದ್ನಲ್ಲಿ ನಿಮ್ ಮನೆಗೆ ಹೇಳಿದ್ ನಾನು ಈ ನಾಲ್ಕತ್ತು ತಿಂಗಳ ಹಿಂದೆ ಹೇಳಿದ್ನ ಕಟ್ ಮಾಡಿಸ್ತಾರೆ ಮಹಾಭಾರತಲ್ಲಿ ಕೃಷ್ಣ ಇದ್ದ ಭೀಮ ಗೆದ್ದ ಇಲ್ಲಿ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ ಆ ಅಭಿನಂದನ ಹೆಂಡತಿ ರಂಗ ಪ್ರವೇಶ ಮಾಡ್ತಾಳೆ ಅಂತ ಹೇಳಿದೆ ನಾವು ಅಲ್ಲಿ ಏನಾಯ್ತು ಆಯ್ತಲ್ಲ ಈಗ ಬಿಲ್ಲ ದಾರ ಕಟ್ ಮಾಡ್ಸಿರು ಪಾಪ ಸಿದ್ದರಾಮಯ್ಯನ ಜೀವನದಲ್ಲಿ ಎಂದೂ ಅವ್ರ ಏನ್ತಿ ಅವ್ರ ಜೊತೆ ಬಂದಿಲ್ಲ ಹೊರಗೆ ಬಂದಿಲ್ಲ ಒಂದು ಪಾವಿತ್ರ್ಯತೆ ಇರ್ತಕ್ಕಂಥ ಹೆಣ್ಣು ಮಗಳನ್ನ ಎಲ್ಲ ಕಡೆಗೆ ಹಡಗಾಡಿ ಕೊಟ್ಟಿ ಆಮೇಲೆ ತಿರುಪ್ತಿ ಒಳಗೆ ಕೃಷ್ಣ ವೆಂಕಟೇಶ್ವರ ಇದ್ದ ನೀವು ಗೆದ್ದ ಇಲ್ಲ ದುರ್ಯೋಧನ ಗೆದ್ದ ನೀವು ಏನಾಯ್ತಲ್ಲಿ ನೀವು ಸ್ಥಳ ಸ್ವಚ್ಛತೆ ಮಾಡ್ಕೋ ಧರ್ಮಶಾಸ್ತ್ರದ್ದು ತಿಂದವರು ಹೊಟ್ಟೆ ಹೆಂಗ್ ಮಾಡೋರು ನೀವೀಗ ಸ್ಥಳ ಸ್ವಚ್ಛತೆ ಮಾಡೋದು ಒಂದು ಶಾಸ್ತ್ರ ನೀವು ನಾಲ್ಕು ವರ್ಷ ತಿಂದುಬಿಟ್ಟದ ಅದ್ರ ಬಗ್ಗೆ ಏನು ಅದು ಸರ್ಕಾರ ಹೇಳ್ಬೇಕು ಅದ್ರ ಬಗ್ಗೆ ಇಂಥ ಅನೈತಿಕ ಹೆಚ್ಚಾಗ್ತವೆ ಮುಂದೆ ಅದರಲ್ಲಿ ಆಮೇಲೆ ಹಿಂದೆ ಹೇಳಿದ್ ನಾನು ಸ್ತ್ರೀ ಸ್ತ್ರೀಗಳ ಒಂದು ಹೆಚ್ಚಿನ ಉಪಕರಣ ಜಾಸ್ತಿ ಆಗ್ತದೆ ಅಂತ ಈಗ ಅದೆಲ್ಲ ಕಡೆ ನಡೀತಾ ಇದ್ವಿ ಹೀಗಾಗಿ ಇನ್ನೂ ಮಳೆ ಬರೋ ಲಕ್ಷಣ ಇದೆ ಆರೋಗ್ಯ ಉದೇ ಬಹಳ ಪ್ರಭಾವ ಬೀರುತ್ತೆ